ಮಾನ ಮರ್ಯಾದಿಲ್ಲ ನಿಮಗೆ. ಮಾನ ಮರ್ಯಾದೆ, ಸಿಗ್ಗು ಸಿವಾಸು ಏನೂ ಇಲ್ಲ ಈ ಬಿಜೆಪಿಯವರಿಗೆ.
ಮಾನ್ಯ ಅಧ್ಯಕ್ಷರೇ, ಆ ಶಿವಲಿಂಗೇಗೌಡರಿಗೆ ಕೊಡಿಸ್ರಿ ಅವ್ರಿಗೆ.
ಏನು ನಿಮಗೆ ಮಾನ ಐತಾ ನಿಮ್ಗೆ? ಮಾನ ಮರ್ಯಾದೆ ಐತೆ ನಿಮ್ಗೆ? ಯಾವನ ಒಬ್ಬನೇ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ, ನಿಮ್ಗೇನು ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು? ವಿರೋಧ ಪಕ್ಷ ಯಾಕೆ ಲಾಯಕ ನೀವು? ವಿರೋಧ ಪಕ್ಷಕ್ಕೆ ಲಾಯಕಿದ್ದೀರಾ ನೀವು? ಏ ನೀನ ಕೆಟ್ಟ RS ನವರಿಗೆ ಧಿಕ್ಕಾರ.
ಬಹಳ ನೋವಿನ ಸಂಗತಿ ಇದು. ಮೊನ್ನೆ ಶಿವಲಿಂಗೇಗೌಡ್ರೆ, ಇದು ಸದನದಲ್ಲಿ ನಡೆದಂತ ವಿಚಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ನಾನು ನಿಮಗೆ. ನಿಮ್ಮ ಹಣೆ ಬರವನ್ನ 10 ನಿಮಿಷ ಎಳೆ ಎಳೆಯಾಗಿ ಬಿಚ್ಚಿರ್ತೀನಿ. ಈಗ ನೀವು ಯಾರು? ನಿಮ್ಮ ತರ ನಾನು ಅಯೋಗ್ಯ, ಲೋಫರು, ಲಫಂಗ, ಇಡಿಯಟ್ಟು, ಬೇರೆ ಬೇರೆ ಪದ ಬಳಸಿದ್ರಲ್ಲ, ಆ ಪದ ಬಳಸಲ್ಲ. ಈ ದಾಖಲೆ ಬಿಡುಗಡೆ ಮಾಡಿದ್ರೆ ನೀವು ಯಾವ ಪದಕ್ಕೆ ಸೂಕ್ಷ್ಮವಾಗಿ ನೀವು ಸೂಕ್ತವಾಗ್ತೀರ ಅಂತ ಗೊತ್ತಾಗ್ತದೆ ಶಿವಲಿಂಗೇಗೌಡ್ರೆ. ನಿಮ್ಮ ರಾಶಿಗೆ ನಾನು ಎಂಟ್ರಿ ಆಗಿದ್ದೀನಿ ಇನ್ಮೇಲೆ. ರೇವಣ್ಣಂಗಿ ಕೆತ್ತಿದ್ದ ನಿಮ್ಮ ರಾಶಿಗೆ ಶನಿ ಪರಮಾತ್ಮ ಎಂಟ್ರಿ ಆಗಿ ಆಯ್ತು. ನನ್ನ ಎರಡನೇ ಹೆಸರೇ ಶನಿ ಪರಮಾತ್ಮ ಅಂತ. ಇಡೀ ನಿಮ್ಮ ಜಾತಕವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ ಶಿವಲಿಂಗೇಗೌಡ. ಗೌಡ್ರಿ ಅನ್ನೋ ಪದಕ್ಕೆ ಅರ್ಥ ಇಲ್ಲ ನಿಮಗೆ ಮಿಸ್ಟರ್ ಶಿವಲಿಂಗೇಗೌಡ. ಒಂದೊಂದೇ ದಾಖಲೆಯನ್ನು ಬಿಡುಗಡೆ ಮಾಡ್ತೀನಿ ನಾನೀಗ. ಯಾವ ಯೋಗ್ಯವಾದ ನೈತಿಕತೆ ಇದೆ ನಿನಗೆ ಮಾತಾಡೋ ಸದನದಲ್ಲಿ? ನಿಂಗೆ ಏನ್ ಮಾಡಿದ್ದೆ ನೀನು? ನಿನ್ನ ಯೋಗ್ಯತೆ ಏನ್ ನೀನು? ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ, ಜಿಲ್ಲಾ ಉಸ್ತುವಾರಿ ಸಚಿವರು ಗೋಪಾಲಯ್ಯ ಇದ್ದಾಗ ಯಾರ ಕಾಲು ಬಂದಿದ್ದೆ ನೀನು? ಯಾರ ಕಾಲು ಬಂದಿದ್ದೆ ಗೋಪಾಲಯ್ಯರ ಚೇಂಬರಲ್ಲಿ? ನನ್ನ ಹತ್ರ ಬರ್ಲಿಲ್ವಾ ನೀನು? ಏನಾಗಿತ್ತು ನಿಂಗೆ? ನೀನು ಸರ್ಕಾರಿ ಪಾರ್ಕನ್ನೇ ನೀನು ಕಬಳಿಸಿ ನೀನು ಆ ಜಾಗದಲ್ಲಿ ಮನೆಯನ್ನು ಕಟ್ಟೆ ನೀನು. ರೋಹಿಣಿ ಸಿಂಧೂರಿ ಅವರು ಜಿಲ್ಲಾಧಿಕಾರಿಯಾಗಿದ್ದಾಗ ನೇರವಾಗಿ ಯಾವ ದೊಡ್ಡ ಬೆದರಿಕೆಗೆ ಎದುರದೆ ನೇರವಾಗಿ ರಿಪೋರ್ಟ್ ಹಾಕಿದ್ರು. ನೀನು ಒಬ್ಬ ಜಮೀನ ಆಸ್ತಿಯ ಕಳ್ಳ ಅಂತ ಬರೆದ್ರು ನಿನ್ನ ಆದೇಶದಲ್ಲಿ. ಕಬಳಿಸಿದ್ದಾರೆ ಅಂತ ಹೇಳಿದ್ರು. ಕಬಳಿಸಿದ್ದಾರೆ ಅಂದ್ರೆ ಕಳ್ಳ ಅಂತ ಅಲ್ವಾ? ಸದನದಲ್ಲಿ ನಿನ್ನ ಕಳ್ಳ ಅಂತಂದ್ರೆ ತಪ್ಪ ಅದು? ನಿನ್ನ ಆಸ್ತಿಯನ್ನ ನೀನ್ ಯಾವಾಗ ಸರ್ಕಾರಿ ಪಾರ್ಕನ್ನ ಒತ್ತುವರಿ ಮಾಡಿ ನೀನು ಒತ್ತುವರಿ ಎಲ್ಲ ಕಬಳಿಸಿಯ ಆ ಆಸ್ತಿಯನ್ನು ನಿನ್ನ ಬೇನಾಮಿ ಹೆಸರಿಗೆ ಮಾಡ್ಕೊಂಡ ಅಂತೇಳಿ ನಿನ್ನ ವಿರುದ್ಧವಾಗಿ ಭೂ ಕಬಳಿಕೆ ನ್ಯಾಯಾಲಯದಲ್ಲಿ ಕೇಸನ್ನು ಫೈಲ್ ಮಾಡಿದಾಗ ನಾನೇ ರೆಸ್ಪಾಂಡೆಂಟ್ ಅಡ್ವೊಕೇಟ್ ನಾನು. ಏನಾಯ್ತು ಅವತ್ತು ಹೇಳಿ ಶಿವಲಿಂಗೇಗೌಡ್ರೆ? ನಿನ್ನ ತಾಕತ್ತಿದ್ರೆ, ನಿಜವಾಗ ನಿನ್ನ ತಂದೆಯ ಮಗನಾಗಿದ್ರೆ ನೀನು ಈ ಸವಾಲಿಗೆ ಬಹಿರಂಗವಾಗಿ ಉತ್ತರ ಕೊಡ್ಬೇಕು ನೀನಲ್ಲಿ. ಮೂರ್ಖತನ ಪರಮಾವಧಿ ಏನು ಅಂತಂದ್ರೆ, ಅಕ್ರಮ ಅನ್ಯಾಯಕ್ಕೆ ಪೂರಕವಾದ ತಂದೆ ಆದಂತ JDS ಪಕ್ಷ ಅವತ್ತು ನಿನ್ನ ರಕ್ಷಣೆ ಮಾಡ್ತಾ ಹೊತ್ತು. ಇದೇ ಕುಮಾರಸ್ವಾಮಿ ಅವರು ಮಾಡಿದಂತ ಒಂದು ತಪ್ಪು, ಅವರ ಕ್ಯಾಬಿನೆಟ್ ಸಚಿವ ಸಂಪುಟದಲ್ಲಿ ಮಡಗಿ ಬದಲಿ ನಿವೇಶನವನ್ನು ಕೊಡಬಹುದು ಅಂತೇಳಿ ಒಂದು ರೆಸಲ್ಯೂಷನ್ ಪಾಸ್ ಮಾಡಿದ್ರು. ಶಿವಲಿಂಗೇಗೌಡ್ರೆ ನೋಡಿ, ನಿಮ್ಮ ಸಚಿವ ಸಂಪುಟದ ಆದೇಶದ ಪ್ರತಿ ಇದು. ಅವತ್ತು ನೀವು ಸರ್ಕಾರಿ ಪಾರ್ಕ್ ಅನ್ನು ನಿವೇಶನ ಕದ್ದು ಹೊಡೆದಿದ್ದೀರಾ ನೀವು ಅಂತೇಳಿ, ನೇರವಾಗಿ ನಿಮ್ಮ ಹೆಸರಿಗೆ ನೋಂದಣಿ ಮಾಡ್ಕೊಂಡಿದ್ದೀರಾ ಅಂತೇಳಿ ನಿಮ್ಮ ಮೇಲೆ ಆರೋಪ ಆಗಿ FIR ಆದಾಗ ಎರಡನೇ ಆರೋಪಿ ಬೇರೆ ಯಾರು ಅಲ್ಲ ಶಿವಲಿಂಗೇಗೌಡ್ರೆ. ಆದೇಶದ ಕಾಪಿ ಇದೆ ನೋಡಿ ಇಲ್ಲಿ. KM Shivalingegowda bin Manjegowda, ವಾಸ ಮಾರುತಿ ನಗರ, ಅರಸೀಕೆರೆ, Hassan. ನೋಡಿ, ಇದು ಆದೇಶದ ಪ್ರತಿ, ಕೋರ್ಟ್ ಆದೇಶದ ಪ್ರತಿ ಇದು. ಎರಡನೇ ಆರೋಪಿ ಶಿವಲಿಂಗೇಗೌಡ ಸರ್ಕಾರಿ ಜಾಗವನ್ನು ಕಳ್ಳತನ ಮಾಡಿದಾನೆ ಅಂತ ಹೇಳಿ, ಕಬಳಿಸಿದ್ದಾನೆ ಅಂತ ಹೇಳಿ ಜಿಲ್ಲಾಧಿಕಾರಿಯವರ ವರದಿ ಆಯಿತು. ಟೌನ್ ಮುನ್ಸಿಪಾಲಿಟಿ ಅವರದ ರಿಪೋರ್ಟ್ ಕೂಡ ಬಂತು. ಪುರಸಭಾ ಕಾರ್ಯಾಲಯ ಅರಸೀಕೆರೆ ನಿವೇಶನವನ್ನು ಕದ್ದು ಹೊಡೆದಿದ್ಯಾ ನೀನು ಅಂತ ಹೇಳಿ ಏನೆಲ್ಲ ಮಾಡಿದ್ರಿ? ನಿಮ್ಮ ಉಳಿಗೆ ಒಂದೇ ಒಂದು ಜಾಗ ಇದ್ದಿದ್ದ ಅವತ್ತು ಯಾವ್ದು ಹೇಳಿ? ಕ್ಯಾಬಿನೆಟ್ ಇಂದ ಕೈ ಬಿಡುವಂತ ವಿಚಾರ ಅವತ್ತಲ್ಲಿ. ಆ ಜಾಗಕ್ಕೂ ಕೂಡ ನೀವೇನ್ ಮಾಡಿದ್ರಿ? ಇನ್ನೊಂದು CA ಜಾಗವನ್ನ ಬದಲಿಯಾಗಿ ಕೊಟ್ರಿ ನೀವಲ್ಲಿ. CA ಜಾಗನೇ ಬಿಡ್ಲಿಲ್ಲ ಅಲ್ಲಿ. ಇದ್ರ ಬಗ್ಗೆ ಪ್ರಬಲವಾಗಿ ಹೋರಾಟ ಮಾಡಿದೆ ನಾನಲ್ಲಿ. ಇವತ್ತು ದೇವೇಗೌಡ ಕುಟುಂಬದ ರಕ್ಷಣೆಗೆ ನನ್ನನ್ನು ಹೆಂಗೆ ಹೈಕಮಾಂಡ್ ಕಟ್ಟಾಕಿದ್ರು ಇವತ್ತು, ಅದೇ ತರ ಅವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಗೋಪಾಲಯ್ಯನವರು ಕ್ಷಮೆ ಕೇಳಿಸಿ ಕಾಲಿಡಿಸಿ ಅವತ್ತು ಕೈ ಬಿಡು ಅಂತ ಅಂದ್ರು. ನಾನು ಕೇಸ್ ವಾಪಸ್ ತೆಗಿಯಲ್ಲ ಅಂದೆ. ನಾನಲ್ಲಿ ರಿಟೈರ್ಮೆಂಟ್ ಆಗ್ತೀನಿ ಆ ಕೇಸಿಂದ ಅಂದೆ. ಕೇಸಿಂದ ಹೊರಗೆ ಬಂದೆ ನಾನಲ್ಲಿ. ಕೇಸ್ ಏನಾಯ್ತು ಇವತ್ತು? ಇದೇ ರಿಪೋರ್ಟ್ ಮೇಲೆ ಕುಮಾರಸ್ವಾಮಿ ಅವರು ಕ್ಯಾಬಿನೆಟ್ ಅಲ್ಲಿ ಕೊಟ್ಟಂತ ತೀರ್ಮಾನ ಇದೆಯಲ್ಲ, ಮಾನ್ಯ ಕುಮಾರಸ್ವಾಮಿ ಅವರೇ, ನಿಮ್ಮ ವಂಶದ ವಿರುದ್ಧ ಮಾತಾಡಿರಲ್ಲ, ನೀವು ಸಾಕಿರೋದ ಭ್ರಷ್ಟಾಚಾರದ ಒಂದು ಕೂಸು ಇದು ಶಿವಲಿಂಗೇಗೌಡ. ನಿಮಗೂ ನೈತಿಕತೆ ಇಲ್ಲ ಇವನ ಬಗ್ಗೆ ಮಾತಾಡಕ್ಕೆ, ಯಾಕೆಂದ್ರೆ ಅವ್ನು ಬೆಳೆಸಿದ್ದೆ ನೀವು, MLA ಮಾಡಿದ್ದೆ ನೀವು. ಅದೇನೋ ಹೇಳಿದ್ರು ಕೆಲವರೆಲ್ಲ ರಾಗಿ ಬಗ್ಗೆ, ಇನ್ನು ಜಲ್ಲಿ ಬಗ್ಗೆ, ಕ್ರಷರ್ ಬಗ್ಗೆ ಹೇಳಿದ್ರೆ ನಾನು ನನ್ನ ಪದ ನನ್ನ ಬಾಯಲ್ಲಿ ಬರೋದು ಬೇಡ. ಅವ್ನು ಯಾವ ಬಿರುದು ಕೊಟ್ಟವ್ರೆ ಈ ರಾಜ್ಯದ ಜನತೆ ಗೊತ್ತಾಗೋಗಿದೆ ಅಲ್ಲಿ. ಇಂಥ ಒಬ್ಬ ಯೋಗ್ಯವಾದ ರಾಜಕಾರಣಿ ಇವತ್ತು ಸದನದಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಸದಸ್ಯರ ಬಗ್ಗೆ, ಭಾರತೀಯ ಜನತಾ ಪಕ್ಷದ ಬಗ್ಗೆ, RSS ಬಗ್ಗೆ ಮಾತಾಡ್ತೀಯ ಅಂತಂದ್ರೆ ನಿನ್ಗೆ ಯಾವ ನೈತಿಕತೆ ಇದೆ, ಯಾವ ನೈತಿಕ ಮೌಲ್ಯ ಇದೆ ನಿಂಗೆ ಅಲ್ಲಿ? ನೀನು ಎಂತ ಯೋಗ್ಯವಾದ ಮನುಷ್ಯ ಅಂತ CBIನಲ್ಲಿ FIR ಆಗಿದೆ. ಈಗ ಎಲೆಕ್ಷನ್ ಕೇಸಲ್ಲಿ ನಿಮ್ಮನ್ನು ಕರೆಸ್ತಾ ಇದ್ದಾರೆ. ಈಗ ಅಲ್ಲಿ ಬ್ಲೂ ಫಿಲ್ಮ್ ಹಂಚಿದ್ದೀನಿ ನಾವಲ್ಲಿ, ಕ್ರಮಬದ್ಧವಾಗಿ ಹಂಚಿ ಅಂತ ಹೇಳ್ತೀಯ.